ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ವೀರಶೈವ ಲಿಂಗಾಯತ ಅನ್ನೋ ಒಂದು ಏನು ವ್ಯತ್ಯಾಸದೆ, ಗೊಂದಲದೆ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ನನ್ನದೇ ಆದ ಒಂದು ಅಧ್ಯಯನವನ್ನು ಮಾಡಿ ಧರ್ಮ ಸಂಘರ್ಷ ಅಂತೇಳಿ ಪುಸ್ತಕ ಬರೆದು, ಅದು ಹಲವಾರು ಕಾರಣಗಳಿಂದ ಈಗ ಪ್ರಕಟಣೆಯಲ್ಲಿ ಇಲ್ಲ. ಆದರೆ ಅದರೊಳಗೆ ಬಂದಿರುವಂಥ ಈ ವೀರಶೈವ ಲಿಂಗಾಯತ ಈ ವಿಷಯದ ಕುರಿತಾಗಿ ನಾನು ಒಂದಿಷ್ಟು ಮಾಡಿದಂಥ ಅಧ್ಯಯನ, ಅಂದರೆ ನಾನು ಸ್ವತಃ ಧಾರ್ಮಿಕ ಪಂಡಿತನಲ್ಲ, ಆದರೂ ಸಹಿತ ಈ ಒಂದು ವಿಷಯದ ಕುರಿತಾಗಿ ನನ್ನದೇ ಕುತೂಹಲಕ್ಕಾಗಿ ಮಾಡಿದಂಥ ಅಧ್ಯಯನದ ಮೂಲಕ ಕಂಡುಕೊಂಡಂಥ ಕೆಲವೊಂದು ಸತ್ಯಗಳನ್ನು ತಮ್ಮ ಮುಂದೆ ಹೇಳ ಬಯಸ್ತೀನಿ. ಇದಕ್ಕೆ ಪಂಡಿತರು ತಮ್ಮದೇ ಆದ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಲ್ಲಿ ಮುಕ್ತ ಅವಕಾಶ ಉಂಟು. ಹೀಗಾಗಿ ಇಲ್ಲಿ ನಾನು ವೀರಶೈವ ಲಿಂಗಾಯತ ಇದರ ಹುಟ್ಟು ಯಾವಾಗ ಆಯಿತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅಂದರೆ ವೀರಶೈವರ ಪ್ರಕಾರ ಏನು ಅದು ವಾದ ಮತ್ತು ಲಿಂಗಾಯತರ ಪ್ರಕಾರ ಏನದೆ ಅನ್ನೋದನ್ನು ಈ ವಿಷಯಗಳ ಕುರಿತಾಗಿ ಒಂದಷ್ಟು ವಿಡಿಯೋಗಳನ್ನು ಮಾಡಿ ತಿಳಿಸ್ತೀನಿ. ಆದರೆ ಆರಂಭದಲ್ಲಿ ಈ ಒಂದು ಹಿನ್ನೆಲೆಯನ್ನು, ಇತಿಹಾಸವನ್ನು ತಿಳ್ಕೊಳ್ಳಬೇಕಾಗ್ತದೆ. ಸೊ ಅದರ ಕುರಿತಾಗಿ ನಾನು ಮಾಡಿದಂಥ ಅಧ್ಯಯನದ ಪ್ರಕಾರ ಒಂದು ಇಲ್ಲಿ ಕೋಷ್ಟಕವನ್ನು ತಯಾರು ಮಾಡಿದ್ದೇನೆ. ಸೊ ಆ ಮೂಲಕ ಇಲ್ಲಿ ಹೇಳಬಯಸುವುದಂದ್ರೆ, ಮೂಲ ಧಾರ್ಮಿಕ ತತ್ವಗಳ ಆಚರಣೆ ಹಿನ್ನೆಲೆಯಲ್ಲಿ ಭಾರತೀಯ ಸಮಾಜ ಯಾವ ರೀತಿ ಇತ್ತಂತಂದ್ರೆ, ಏನು ಮೂಲ ಸಿಂಧು ಕೊಳದ ನಾಗರಿಕರನ್ನ ಸಿಂಧು ಜನ, ಆಮೇಲೆ ಮೊಘಲರು ಬಂದ ನಂತರ ಹಿಂದೂ ಜನ, ಅಂದರೆ ತಮ್ಮ ಜನಾಂಗಕ್ಕೆ ಸೇರದ ಏನು ಬ ಮೂಲತಃ ಭಾರತೀಯರನ್ನ ಅವರು ಹಿಂದೂಗಳಂತ ಕರೆದ್ರು. ಸೊ ಆ ಹಿಂದೂಗಳೊಳಗೆ ಸನಾತನರು, ಆರ್ಯರು ಅಥವಾ ಸರ್ವಧರ್ಮ ಪ್ರೇಮಿಗಳಂತೇಳಿ ನಾವು ಗುರುತಿಸ್ಬೋದು. ಮತ್ತೆ ಸಹಜವಾಗಿ ಏನು ಇನ್ನುಳಿದವರು ಮುಸ್ಲಿಮರು, ಅವರು ಸ್ವಧರ್ಮ ಪ್ರೇಮಿಗಳಂಥೇಳಿ. ಸೊ ಈ ರೀತಿ ನಾವು ಎರಡು ವರ್ಗೀಕರಣ ಮುಸ್ಲಿಮರ ಆಗಮನದ ನಂತರ ಕಾಣ್ಬೋದು ಅಂತೇಳಿ ಇತಿಹಾಸ ಹೇಳ್ತದೆ. ತದನಂತರ ಬ್ರಿಟಿಷರು ಆಗಮಿಸಿ ಆಗಮಿಸಿದ ನಂತರ ಒಂದು ಧಾರ್ಮಿಕ ವರ್ಗೀಕರಣ ಆಯಿತು. ಹಿಂದೂಗಳು ಅಂದರೆ ಸರ್ವಧರ್ಮ ಪ್ರೇಮಿಗಳು ಮತ್ತು ಅಹಿಂದೂಗಳು ಅಂದರೆ ಸ್ವಧರ್ಮ ಪ್ರೇಮಿಗಳು ಅಂತೇಳಿ ಎರಡು ವರ್ಗೀಕರಣ ಮಾಡಿದ್ರು. ಯಾಕಂದ್ರೆ ಬ್ರಿಟಿಷರಿಗೆ ಒಡೆದಾಳುವ ಒಂದು ಉದ್ದೇಶ ಇತ್ತು. ಹೀಗಾಗಿ ಅಲ್ಲಿ ಹಿಂದೂಗಳಂದ್ರೆ ಎಲ್ಲರನ್ನೂ ಸೇರಿಸಿಕೊಳ್ಳುವಂಥವ್ರು, ಮತ್ತೆ ಹಿಂದೂಗಳಲ್ಲದವರು ಅಂದ್ರೆ ಯಾರು? ಮುಸ್ಲಿಮರು, ಕ್ರಿಶ್ಚಿಯನ್ನರು, ಪಾರ್ಸಿಗಳು ಮತ್ತು ಯಹೂದಿಗಳು. ಈ ರೀತಿ ಒಂದು ವರ್ಗೀಕರಣ ಅವ್ರು ಮಾಡಿದರು. ತದನಂತರ ಏನು ಹಿಂದೂಗಳಂತಿದ್ರು ಈ ಸರ್ವಧರ್ಮ ಪ್ರೇಮಿಗಳು, ಈ ಹಿಂದೂಗಳೊಳಗೆ ನಾವು ಒಂದಿಷ್ಟು ವ್ಯತ್ಯಾಸವನ್ನ ಮತ್ತೆ ಕಾಣ್ಬೋದು. ಯಾ ಯಾವ ರೀತಿ ಅಂದ್ರೆ, ಧಾರ್ಮಿಕ ಆಚರಣೆಗಳಂತ ವೈದಿಕ ವ್ಯವಸ್ಥೆ ಮತ್ತು ಧಾರ್ಮಿಕ ಹಿನ್ನೆಲೆಯನ್ನ ಅಥವಾ ದೇವರನ್ನ ನಿರಾಕರಿಸುವಂತ ಏನು ನಾಸ್ತಿಕವಾದಿಗಳಿದ್ರು, ಆ ಚಾರ್ವಾಕ ಮತ್ತು ವೈದಿಕರ ನಡುವಿನ ಒಂದು ಆಸ್ತಿಕ ನಾಸ್ತಿಕ ಎಂಬ ಭಿನ್ನಾಭಿಪ್ರಾಯದಿಂದ ಅಥವಾ ಆಂಗ್ಲ ಸಂಶೋಧಕರಿಂದ ಆದಂಥ ಒಂದು ವರ್ಗೀಕರಣನೂ ಕಾಣ್ಬೋದು. ಅದು ಏನಂದ್ರೆ ವೈದಿಕರು ಅಂದ್ರೆ ಇಂದಿನ ಹಿಂದೂಗಳಂತ ನಾವು ಕರಿತೀವಿ, ಮತ್ತು ಇನ್ನೊಂದು ವರ್ಗ ಅಂದ್ರೆ ಅವೈದಿಕರು ಅಂದ್ರೆ ಇಂದಿನ ಅಹಿಂದೂಗಳು. ಸೊ ಈ ಅವೈದಿಕರೊಳಗೆ ನಾವು ಗುರುತಿಸಬಹುದಾದಂಥ ವರ್ಗ ಅಂದ್ರೆ ಅವರ್ಣಾಶ್ರಮಿಗಳು, ಅಂದ್ರೆ ಸ್ವಧರ್ಮ ಪ್ರೇಮಿಗಳು. ಅವರ್ಣಾಶ್ರಮಿಗಳು, ಸ್ವಧರ್ಮ ಪ್ರೇಮಿಗಳು ಯಾರಂದ್ರೆ ಚಾರ್ವಾಕರು, ಬೌದ್ಧರು, ಜೈನರು, ಸಿಖ್ಖರು. ಅದೇ ರೀತಿ ಲಿಂಗಾಯತರು ಅಂತ ಬರ್ತಾರೆ. ಸೊ ಸ್ವತಂತ್ರ ಧರ್ಮದ ಒಂದು ಏನು ಹಕ್ಕು ಮಂಡಿಸ್ತಾ ಇರುವಂತ ಲಿಂಗಾಯತರು ಅಂದ್ರೆ ಇದು ಲಿಂಗಾಯತರ ಪ್ರಕಾರ ಇರುವಂತ ಒಂದು ವಿವರಣೆ, ವಿಶ್ಲೇಷಣೆ ಅಂತ ಹೇಳ್ಬೋದು. ಸೊ ಈ ಲಿಂಗಾಯತರು ಯಾವ ರೀತಿ ಇಲ್ಲಿ ಚಾರ್ವಾಕರು, ಬೌದ್ಧರು, ಜೈನರು, ಸಿಖ್ಖರು ಅವರ್ಣಾಶ್ರಮಿಗಳು ಅಥವಾ ಸ್ವಧರ್ಮ ಪ್ರೇಮಿಗಳಿದ್ರು, ಅದೇ ರೀತಿ ಇವರು ಅತಿವರ್ಣಿಗಳು ಅಥವಾ ವಿಶ್ವ ಮಾನವತಾವಾದಿಗಳಂತೇಳಿ ಈ ಲಿಂಗಾಯತರು ಹೇಳ್ಕೊತಾರೆ. ಸೊ ಈ ಲಿಂಗಾಯತರೊಳಗೆ ಏನಾಯ್ತು ಅಂತಂದ್ರೆ ತದನಂತರ ಹುಟ್ಟಿದ ವೀರಶೈವರ ಸೇರ್ಪಡೆ ಆಯ್ತು. ಅಂದ್ರೆ ಯಾವ ರೀತಿ ಈ ಲಿಂಗಾಯತ ಧರ್ಮ ಹುಟ್ಟಬೇಕಾದ್ರೆ ಅಥವಾ ಲಿಂಗಾಯತ ಧರ್ಮ ಆ ಬೆಳಿಬೇಕಾದ್ರೆ ಅದರೊಳಗೆ ಎಲ್ಲ ತರದ ವರ್ಗಗಳು ಅಂದ್ರೆ ಬೌದ್ಧರು, ಜೈನರು, ಸಿಖ್ಖರು, ಮುಖ್ಯವಾಗಿ ಕರ್ನಾಟಕದಲ್ಲಿರುವಂತಹ ಜೈನರು ಈ ಲಿಂಗಾಯತಕ್ಕೆ ಸೇರ್ಕೊಳ್ತಾರೆ ಮತ್ತು ಶೈವ ಆಚರಣೆ ಮಾಡುವಂತ ಏನು ಜನಾಂಗ ಅವರು ಲಿಂಗಾಯತದೊಳಗೆ ಸೇರ್ಕೋತಾರೆ. ಅದೇ ರೀತಿ ವೀರಶೈವರು ಸೇರ್ಪಡೆ ಆಗ್ತಾರೆ. ಈ ರೀತಿ ಸೇರ್ಪಡೆ ಆದ ನಂತರ ಅಲ್ಲಿ ಎರಡು ವರ್ಗೀಕರಣ ಆಯ್ತು, ಅದು ಲಿಂಗಾಯತರು ಮತ್ತು ವೀರಶೈವರು ಅಂತ ಹೇಳಿ. ಮೂಲತಃ ವೈದಿಕ ಆಚರಣೆ ಉಳ್ಳಂತಹ ಏನು ಒಂದು ವರ್ಗ ಇದು ಲಿಂಗಾಯತಕ್ಕೆ ಸೇರ್ಕೊಂಡು ಅವರು ಲಿಂಗಾಯತರಾದರು. ಈ ವೀರಶೈವರು ಮತ್ತು ಬಸವ ತತ್ವದ ಆಧಾರದಿಂದ ಹುಟ್ಟಿದಂತ ಏನು ಲಿಂಗಾಯತರು. ಸೊ ಇವೆರಡು ಇಲ್ಲಿ ಕುಡ್ಕೊಳ್ತಾರೆ. ಆದ್ರೆ ಈ ವೀರಶೈವರು ಅಂದ್ರೆ ಏನು ಶೈವದ ಆಚರಣೆ ಮೂಲತಃ ಹೊಂದಿದಂತ ವ್ಯಕ್ತಿಗಳು, ಇವರು ಜಾಸ್ತಿ ಲಿಂಗಾಯತಕ್ಕೆ ಬಂದ್ರು. ಸೊ ಹೀಗಾಗಿ ಅಲ್ಲಿ ವೀರಶೈವರು ಅನ್ನೋ ಒಂದು ಅವರು ತಮ್ಮ ಗುರುತು ಉಳಿಸ್ಕೊಂಡ್ರು. ಬಸವ ಕಾಲಾನಂತರ ಏನು ಕಲ್ಯಾಣ ಕ್ರಾಂತಿ ನಂತರ ಇವರು ವೀರಶೈವರು ತಮ್ಮ ಮೂಲತಃ ತಮ್ಮ ಏನು ಧಾರ್ಮಿಕ ಆಚರಣೆಗಳದ್ದು ಅವ್ರನ್ನ ಮುಂದುವರಿಸ್ಕೊಂಡು ಹೋದ್ರು. ಸೊ ಹೀಗಾಗಿ ವೀರಶೈವರು ಅಂತ ಗುರುತಿಸ್ಕೊಂಡ್ರು. ಆದ್ರೆ ನನ್ನ ದೃಷ್ಟಿಯಲ್ಲಿ ಇವತ್ತು ಕೇವಲ ಲಿಂಗಾಯತ ಮತ್ತು ವೀರಶೈವರು ಅಂತ ಆಗೋದಿಲ್ಲ. ಇವತ್ತು ನಾವು ಗಮನಿಸುವಂತಹ ವರ್ಗ ಏನಂತಂದ್ರೆ ಲಿಂಗಾಯತರು, ವೀರಶೈವರು ಮತ್ತು ವೀರಶೈವ ಲಿಂಗಾಯತರು ಅಂತೇಳಿ ಮೂರು ತರ ನಾನು ಗಮನಿಸಬಹುದು ಅಂತೇಳಿ ಅನಿಸಿಕೆ ನಂದದೆ. ಯಾಕಂತಂದ್ರೆ ಲಿಂಗಾಯತರಂದ್ರೆ ಇವತ್ತು ಕೆಲವೊಂದಷ್ಟು ಕುಟುಂಬಗಳು, ಕೆಲವೊಂದಷ್ಟು ವ್ಯಕ್ತಿಗಳು ಸಂಪೂರ್ಣವಾಗಿ ಲಿಂಗಾಯತದ ತತ್ವವನ್ನು ಆಚರಿಸುವಂತ, ಬಸವ ತತ್ವವನ್ನು ಬಿಟ್ಟು ಬೇರೆ ಆಚರಿಸೋದಿಲ್ಲ, ಬೇರೆ ಗುಡಿ ಗುಂಡಾರ, ಬೇರೆ ವೈದಿಕ ಆಚರಣೆಗಳನ್ನ ಎಲ್ಲವನ್ನು ತ್ಯಜಿಸಿ ಕೇವಲ ಇಷ್ಟಲಿಂಗವನ್ನ ಪೂಜಿಸುವಂತ ಪಕ್ಕಾ ಲಿಂಗಾಯತರು ಅದಾರೆ. ಮತ್ತು ವೀರಶೈವರು ಅಂತಂದ್ರೆ ಏನು ತಮ್ಮ ವೈದಿಕ ಆಚರಣೆಗಳನ್ನ ಏನು ಮುಂದುವರಿಸಿಕೊಂಡು ಹೋದಂತ ವೀರಶೈವರು, ಅವರು ಈ ಬಸವಣ್ಣನನ್ನ ಅಥವಾ ಬಸವ ತತ್ವವನ್ನ ಅವರು ಮಾನ್ಯ ಮಾಡೋದಿಲ್ಲ. ಅಂದ್ರೆ ಏನು, ಆ ಬಸವನ್ನ ಧರ್ಮ ಸಂಸ್ಥಾಪಕ ಮತ್ತು ವಚನಗಳೇ ಧರ್ಮ ಗ್ರಂಥಗಳಂತೇಳಿ ಅನ್ನೋದಕ್ಕಿಂತ ಅವರ ಪ್ರಕಾರ ಆ ಸಿದ್ಧಾಂತ ಶಿಖಾಮಣಿ ತಮ್ಮ ಧರ್ಮ ಗ್ರಂಥ ಮತ್ತು ಪಂಚಾಚಾರ್ಯರು ತಮ್ಮ ಧರ್ಮ ಗುರುಗಳು ಅಂತೇಳಿ ಈ ರೀತಿ ಅವರಿಂದ ಈ ವೀರಶೈವ ಧರ್ಮ ಹುಟ್ಟಿತು ಅನ್ನುವಂಥ ವಾದ ಮಂಡಿಸುವಂತ ವೀರಶೈವರು. ಸಹಜವಾಗಿ ವೀರಶೈವರು ಲಿಂಗಾಯತಕ್ಕೆ ಲಿಂಗಾಯತತ್ವಕ್ಕೆ ಒಂದು ವಿರುದ್ಧವಾದಂಥ ಚಿಂತನೆಯನ್ನು ಹೊಂದಿದಂಥವ್ರು. ಆದರೆ ಈ ಸಾಮಾನ್ಯ ಜನರೊಳಗೆ ನಾವು ಕಾಣುವಂಥದ್ದು ವೀರಶೈವ ಲಿಂಗಾಯತರಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಈ ಜನರು ವೈದಿಕದ ಆಚರಣೆಗಳನ್ನ ತಮ್ಮ ಮನೆತನಗಳಲ್ಲಿ ಆಚರಿಸ್ತಾರೆ. ಅಂದ್ರೆ ಒಂದು ಹುಟ್ಟಿದ ಕಾರ್ಯಕ್ರಮ ಇರ್ಬೋದು, ಅಥವಾ ಮರಣಿಸಿದಂಥ ಸಂದರ್ಭದಲ್ಲಿ ಅಂತ್ಯಕ್ರಿಯೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಯಾವುದೇ ಒಂದು ಧಾರ್ಮಿಕ ವಿಧಿವಿಧಾನ ಇದ್ದರೆ ಅಲ್ಲಿ ವೈದಿಕ ಆಚರಣೆ ಉಳ್ಳಂಥ ಸ್ವಾಮೀಜಿಗಳನ್ನ ಕರೆಸಿ ವೈದಿಕ ಸಂಸ್ಕಾರಗಳನ್ನ ಮಾಡಿ ತಮ್ಮ ಧಾರ್ಮಿಕ ಆಚರಣೆಗಳನ್ನು ಮಾಡುವಂಥ ಏನು ವೀರಶೈವ ತತ್ವವನ್ನು ಒಳಗೊಂಡಂತ ಲಿಂಗಾಯತರಿದ್ದಾರೆ. ಇವರು ಬಸವ ತತ್ವವನ್ನು ಆಚರಣೆ ಮಾಡುವಂಥದ್ದು, ಅಂದ್ರೆ ವಚನಗಳನ್ನು ತಮ್ಮ ಮನೆಯಲ್ಲಿ ಪಾಠ ಮಾಡುವಂಥದ್ದು, ಬಸವಣ್ಣನನ್ನು ಒಪ್ಕೊಳ್ಳೋದು, ಬಸವಣ್ಣನ ಫೋಟೋವನ್ನು ಇಡುದು, ಅದರ ಜೊತೆಗೆ ಶೈವದ ಹಿನ್ನೆಲೆಯುಳ್ಳಂಥ ಮನೆದೇವರುಗಳನ್ನ ಇಟ್ಟುಕೊಳ್ಳುವಂಥದ್ದು, ಎಲ್ಲ ರೀತಿ ಅಂದ್ರೆ ಎರಡು ಆಚರಣೆಗಳನ್ನ ಮಾಡುವಂತ ಮಿಶ್ರ ವರ್ಗ ಅಥವಾ ವೀರಶೈವ ಲಿಂಗಾಯತರು ಅಂತೇಳಿ ಈ ತರ ಒಂದು ಸಮಾಜವನ್ನು ನಾವು ಕಾಣ್ತೀವಿ. ನನ್ನ ದೃಷ್ಟಿಯಲ್ಲಿ ಇವರೇ ಜಾಸ್ತಿ ಇದ್ದಾರೆ ಅಂತ ಅನಿಸ್ತದೆ. ಈ ವೀರಶೈವರು ವಿಶೇಷವಾಗಿ ಈ ಜಂಗಮರ ಅಂತೇನೆ ನಾವು ಸ್ವಾಮೀಜಿಗಳಂತ ಕರಿತಿದ್ದು, ಅವರು ಈ ವೀರಶೈವಕ್ಕೆ ಹೆಚ್ಚು ಅಂಟಿಕೊಂಡಿದ್ದಾರೆ. ಆದರೆ ಈ ಬಸವ ತತ್ವವನ್ನು ಅಧ್ಯಯನ ಮಾಡಿದಂಥವ್ರು ಸಂಪೂರ್ಣವಾಗಿ ಬಸವ ತತ್ವಕ್ಕೆ ಮಾರಿ ಹೋದರು, ಇವರು ಪಕ್ಕಾ ಲಿಂಗಾಯತರಾಗಿದ್ದಾರೆ. ಆದರೆ ಇವು ಎರಡೂ ವ್ಯತ್ಯಾಸವನ್ನು ಗೊತ್ತಿರದಂಥ ಬಹಳಷ್ಟು ಜನ, ಇವುಗಳೊಳಗೆ ಏನು ಸೈದ್ಧಾಂತಿಕ ವ್ಯತ್ಯಾಸ ಇದೆ ಅನ್ನೋದು ಗೊತ್ತಿಲ್ಲದಂಥ ಸಾಮಾನ್ಯ ಜನ ಎರಡನ್ನೂ ಆಚರಿಸ್ತಾರೆ. ಬಸವ ಜಯಂತಿಯನ್ನು ಆಚರಿಸ್ತಾರೆ ಮತ್ತು ಪಂಚಾಚಾರ್ಯರ ಏನು ವೈದಿಕ ಆಚರಣೆಗಳಿದಾವೆ ಅವನು ಆಚರಿಸ್ತಾರೆ. ಸೊ ಈ ರೀತಿ ಒಂದು ವರ್ಗವನ್ನು ನಾವು ಕಾಣ್ತೀವಿ. ಇನ್ನು ನಾವು ಮರಳಿ ಇಲ್ಲಿ ವೈದಿಕರೊಳಗೆ ಇರುವಂತಹ ಒಂದು ವರ್ಗೀಕರಣ ಮುಂದುವರೆದು ನಾವು ನೋಡಿದಾಗ ಇಲ್ಲಿ ಭಕ್ತಿ ಪಂಥದ ಮೂಲಕ ಆಧಾರದ ವರ್ಗೀಕರಣ, ಅಂದ್ರೆ ವೈದಿಕರಂತೇನು ನಾವು ಹಿಂದಿನ ಹಿಂದೂಗಳಂತೀವಿ, ಇದರೊಳಗೆ ವರ್ಣಾಶ್ರಮಿಗಳು ಅಂದ್ರೆ ಸ್ವಧರ್ಮ ಪ್ರೇಮಿಗಳು ಇದೊಂದು ವರ್ಗ, ಮತ್ತು ಅವರ್ಣಾಶ್ರಮಿಗಳು ಈ ಸರ್ವಧರ್ಮ ಪ್ರೇಮಿಗಳು. ಸೊ ಈ ವೈದಿಕ ಆಚರಣೆಯೊಳಗೇನೆ ಇನ್ನೊಂದು ತರ ವರ್ಗವನ್ನು ನಾವು ಕಾಣುವಂಥದ್ದು ಇಲ್ಲಿ. ಅಂದ್ರೆ ಈ ವರ್ಣಾಶ್ರಮಿಗಳು ಸ್ವಧರ್ಮ ಪ್ರೇಮಿಗಳಂತಂದ್ರೆ ಇವರು ಶಿವ ಮತ್ತು ವಿಷ್ಣುವಿನ ಆರಾಧಕರಲ್ಲಿ ಆದಂತ ಒಂದು ಭಿನ್ನಾಭಿಪ್ರಾಯಗಳಿಂದ ಒಂದು ವರ್ಗೀಕರಣ ಆಯ್ತು. ಸೊ ಇವ್ರದ ಬಗ್ಗೆ ಹೇಳ್ತೀನಿ. ಮೊದಲು ಇಲ್ಲಿ ನೀವು ಅವರ್ಣಾಶ್ರಮಿಗಳಂದ್ರೆ ಈ ಈ ಹಿಂದೂಗಳಂತೆ ಇವ್ರು ಕರೆಸಿಕೊಳ್ತಾರೆ, ಇವರು ಸರ್ವಧರ್ಮ ಪ್ರೇಮಿಗಳು, ಆದ್ರೆ ಅವರ್ಣಾಶ್ರಮಿಗಳು. ಸೊ ಹೀಗಾಗಿ ಈ ಒಂದು ವರ್ಗ ಯಾರಂತಂದ್ರೆ ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಹರೇ ಕೃಷ್ಣ, ಬ್ರಹ್ಮಕುಮಾರಿ, ರಾಮಕೃಷ್ಣಾಶ್ರಮ, ಸ್ವಾಮಿನಾರಾಯಣ, ಆನಂದ ಮಾರ್ಗಿಗಳು, ಸಾಯಿಬಾಬಾ, ಸಂತರು, ದಾಸರು, ಈ ತರ ಒಂದಷ್ಟು ವರ್ಗ. ಇದರೊಳಗೆ ಇವತ್ತಿನ ದಿನಮಾನಗಳಲ್ಲಿ ಸದ್ಗುರು ಅವರನ್ನ ಸೇರಿಸಬಹುದು, ರವಿಶಂಕರ್ ಗುರುಜಿ ಅವರನ್ನ ಸೇರಿಸಬಹುದು, ಪತಂಜಲಿಯ ರಾಮದೇವ್ ಬಾಬಾ ಅದಾರೆ. ಸೊ ಅವ್ರದ್ದು ಒಂದು ವರ್ಗ. ಈ ತರ ಈ ನಾವು ಪಟ್ಟಿಯನ್ನ ಹೆಚ್ಚು ಮಾಡ್ಕೊಂತ ಹೋಗ್ಬೋದು. ಸೊ ಈ ರೀತಿ ಏನು ಆ ಚಿಂತಕರದಾರೆ, ಇವರು ಎಲ್ಲರನ್ನೂ ಸೇರಿಸಿಕೊಂಡು ಅಂದ್ರೆ ಯಾವುದೇ ಭೇದ ಭಾವ ಇಲ್ಲ, ಈ ರೀತಿ ಸರ್ವಧರ್ಮ ಪ್ರೇಮಿಗಳ ಇರುವಂತ ವರ್ಗನೂ ನಾವು ಕಾಣ್ತೀವಿ. ಇನ್ನು ಈಗಾಗಲೇ ಹೇಳಿದಂತೆ ಈ ವರ್ಣಾಶ್ರಮಿಗಳು ಏನು ಸ್ವಧರ್ಮ ಪ್ರೇಮಿಗಳದಾರೆ, ಇವರಲ್ಲಿ ಒಂದು ಭಿನ್ನ ಆರಂಭ ಆಯಿತು. ಅಂದ್ರೆ ಆ ಒಂದು ಹಂತದಲ್ಲಿ ಶೈವ ಮತ್ತು ವೈಷ್ಣವರಲ್ಲಿ ಭಿನ್ನಾಭಿಪ್ರಾಯ ಆರಂಭ ಆಯಿತು. ಆ ಒಂದು ಶಿವ ಮತ್ತು ವಿಷ್ಣುವಿನ ಆರಾಧಕರಲ್ಲಿ ಆದಂತಹ ಭಿನ್ನಾಭಿಪ್ರಾಯದಿಂದ ಒಂದು ವರ್ಗೀಕರಣ ಆಯಿತು. ಅವರು ಶೈವರು ಮತ್ತು ವೈಷ್ಣವರು ಅಂತೇಳಿ. ಅಂದ್ರೆ ಶೈವರು ಅಂದ್ರೆ ಶಿವನ ಆರಾಧಕರು, ಇವರು ಪುರಾಣ ಆಗಮ ಹಿನ್ನೆಲೆ ಹೊಂದಿದವರು, ಮತ್ತು ವೈಷ್ಣವರು ಅಂದ್ರೆ ವಿಷ್ಣುವಿನ ಆರಾಧಕರು, ಇವರು ಶ್ರುತಿ ಮತ್ತು ಶ್ರೌತ ಬ್ರಾಹ್ಮಣರಂತೆ ಕರೆಸಿಕೊಂಡ್ರು. ಆದರೆ ಶಂಕರಾಚಾರ್ಯರ ಆಗಮನದ ನಂತರ ಅವರು ಏನು ಅದ್ವೈತ ಸಿದ್ಧಾಂತವನ್ನು ಮಂಡಿಸಿದ್ರು, ಎಲ್ಲ ದೇವರುಗಳು ಒಂದೇ ಅಂತೇಳಿ. ಅವರು ಶೈವ, ವೈಷ್ಣವ, ಶಕ್ತಿ, ಸೂರ್ಯ, ಸ್ಕಂದ, ಗಣೇಶ ಇವೆಲ್ಲ ದೇವತೆಗಳು ಒಂದೇ ಅಂತ ಹೇಳಿ ಒಂದು ಅದ್ವೈತ ಸಿದ್ಧಾಂತವನ್ನ ಮಂಡಿಸಿದ್ರು. ಅವರಿಗೆ ಸ್ಮೃತಿ ಬ್ರಾಹ್ಮಣರಂತೆ ಕರೆಸಿಕೊಂಡ್ರು. ಸೊ ಈ ರೀತಿ ಒಂದು ವರ್ಗೀಕರಣ ಆಯ್ತು ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಶೈವರೊಳಗೆ ಬಂದಾಗ ಈ ಶೈವರೊಳಗೆ ಒಂದು ವರ್ಗೀಕರಣ ಆಯ್ತು. ಅದು ಕಾಲಾನುಕ್ರಮದಲ್ಲಿ ಪ್ರಾದೇಶಿಕವಾಗಿ ಶೈವಾಚರಣೆ ವಿಭಿನ್ನತೆಯಿಂದ ಉಂಟಾದ ಒಂದು ವರ್ಗೀಕರಣ ಯಾವ ರೀತಿ ಆದಂದ್ರೆ, ಶೈವರೊಳಗೆ ಪಾಶುಪತರ ಅಂತ ಬಂದ್ರು, ಕಾಶ್ಮೀರಿ ಶೈವರಂತ ಕಂಡ್ರು, ಶಾಕ್ತರು ಅಂದ್ರೆ ಶಕ್ತಿ ಆರಾಧಕರು, ಕೌಳಂ, ನಾಥರು, ತಮಿಳು ಶೈವರು, ಶಿವ ಅದ್ವೈತ, ಕಪಾಲಿಕರು, ಕಾಳಾಮುಖರು, ಅಘೋರಿಗಳು, ಸಿದ್ಧರು, ಆರಾಧ್ಯರು, ಆರೂಢರು, ಅವಧೂತರು. ಇದೇ ರೀತಿ ಇವರೊಳಗೆ ವೀರಶೈವರ ಪ್ರಕಾರ ವೀರಶೈವ ಲಿಂಗಾಯತರು ಅಂತೇಳಿ ಇವರು ಒಂದು ಸ್ವತಂತ್ರ ವರ್ಗ ಅಂತ ಹೇಳ್ತಾರೆ. ಅಂದ್ರೆ ಅವರು ನಾವು ಬರೇ ವೀರಶೈವರು ಅಂತ ಹೇಳೋದಿಲ್ಲ, ನಾವು ವೀರಶೈವ ಲಿಂಗಾಯತರು ಅಂತ ಹೇಳ್ತಾರೆ. ಶೈವದ ಒಂದು ಶಾಖೆ ಅಂತೇಳಿ ಅನ್ನುವಂತ ಒಂದು ವಾದನೆ ಇದೆ. ಅಥವಾ ನಾವು ಸ್ವತಂತ್ರ ಒಂದು ನಮ್ದು ಧರ್ಮ ಅಂತೇಳಿ ಅವರು ಹೇಳ್ತಾರೆ. ಆದ್ರೆ ವೀರಶೈವ ಲಿಂಗಾಯತರ ಅಂತ ಹೇಳ್ತಾರೆ. ಸಂಪೂರ್ಣವಾಗಿ ವೀರಶೈವ ಅಂತಲೂ ಹೇಳೋದಿಲ್ಲ, ಸಂಪೂರ್ಣವಾಗಿ ಲಿಂಗಾಯತ ಅಂತ ಹೇಳೋದಿಲ್ಲ. ಸೊ ಅವರು ಲಿಂಗಾಯತತ್ವವನ್ನು ಸೇರಿಸಿಕೊಂಡಂತ ವೀರಶೈವದ ಒಂದು ವಾದವನ್ನು ಮಂಡಿಸ್ತಾರೆ. ಇವರು ಲಿಂಗಾಯತಕ್ಕಿಂತ ಹಿಂದಿನ ಒಂದು ತತ್ವ ನಮ್ದು ಅನಾದಿಯಿಂದ ಇತ್ತು, ಅದನ್ನ ಬಸವಣ್ಣ ಸುಧಾರಣೆಯನ್ನು ಮಾಡಿದ್ದಾನೆ. ಸೊ ಬಸವಣ್ಣ ವೀರಶೈವ ಧರ್ಮ ಸುಧಾರಕ ಅಂತ ಹೇಳ್ತಾರೆ. ಆದರೆ ಲಿಂಗಾಯತ ಧರ್ಮ ಸಂಸ್ಥಾಪಕ ಅನ್ನೋದನ್ನ ಅವರು ಒಪ್ಪಿಕೊಳ್ಳೋದಿಲ್ಲ. ಸೊ ಹೀಗಾಗಿ ಇವರು ಏನಿದೆ ವೀರಶೈವ ಲಿಂಗಾಯತ ಅಂದ್ರೆ ಈಗ ಯಾವ ರೀತಿ ನಾವು ಮಿಶ್ರ ವರ್ಗ ಅಂತ ಹೇಳಿದೀನಿ, ಆ ರೀತಿ ಒಂದು ವೀರಶೈವದ ಇವರು ವಾದ ಇದೆ. ಸೊ ಹೀಗಾಗಿ ವಚನಗಳ ಧರ್ಮ ಗ್ರಂಥ ಅಂತ ಒಪ್ಪೋಲ್ಲ. ವಚನಗಳು ಸಹಿತ ನಮ್ಮ ಮೂಲ ಧರ್ಮ ಗ್ರಂಥವಾದಂಥ ಸಿದ್ಧಾಂತ ಶಿಖಾಮಣಿಯೊಂದಿಗೆ ಅವು ಓದಬೇಕಾದಂಥ ಧರ್ಮ ಗ್ರಂಥ ಅಂತೇಳಿ ಈ ರೀತಿ ಒಂದು ಅಂದ್ರೆ ಎರಡನ್ನೂ ಸೇರಿಸಿಕೊಂಡಂತ ಒಂದು ವರ್ಗ ಅಂತ ಹೇಳಿ ಅವರು ಆ ರೀತಿ ವಾದ ಮಾಡ್ತಾರೆ. ಆದ್ರೆ ಇವತ್ತಿನ ದೃಷ್ಟಿಯಲ್ಲಿ ನಾವು ನೋಡಿದಾಗ ಇಲ್ಲಿ ಸಹಿತ ಏನಿದೆ, ನಾವು ಲಿಂಗಾಯತರು, ವೀರಶೈವರು ಮತ್ತು ವೀರಶೈವ ಲಿಂಗಾಯತರು ಅಂತೇಳಿ ಮೂರು ತರ ವರ್ಗ ನಾವು ಈ ಇವರ ವಾದ ಪ್ರಕಾರ ಹೋದ್ರೂ ಸಹಿತ ಇಲ್ಲಿ ನಾವು ಮೂರು ವರ್ಗವನ್ನ ಕಾಣ್ತೀವಿ. ಈ ರೀತಿ ವೀರಶೈವ ಲಿಂಗಾಯತ ಅಂತೇಳಿ ಅನ್ನೋದನ್ನ ವೀರಶೈವದೊಳಗೆ ಶೈವ ಅಂತ ಬಂದ್ಬಿಡ್ತದೆ. ಹೀಗಾಗಿ ಶೈವದ ಒಂದು ಭಾಗ ಆಗ್ತದೆ. ಹೀಗಾಗಿ ಇದಕ್ಕೆ ಪ್ರತ್ಯೇಕ ಧರ್ಮದ ಸ್ಥಾನಮಾನ ಕೊಡಕ್ ಸಾಧ್ಯ ಇಲ್ಲ ಅನ್ನೋದನ್ನ ಅದರ ವಿವರಣೆ ಮತ್ತೊಮ್ಮೆ ಕೊಡ್ತೀನಿ. ಆಚರಣೆಯಲ್ಲಿ ನಾನು ಹೇಳ್ತಾ ಇರೋದು ಈ ಮೂರು ತರ ವರ್ಗ ನಾವು ಕಾಣ್ತೀವಿ. ಸಂಪೂರ್ಣವಾಗಿ ಲಿಂಗಾಯತತ್ವಕ್ಕೆ, ಬಸವ ತತ್ವಕ್ಕೆ ಒಪ್ಪಿಕೊಂಡವರು, ಒಗ್ಗಿಕೊಂಡವರು, ಅರ್ಥೈಸಿಕೊಂಡವರು ಅವರು ಸಂಪೂರ್ಣ ಲಿಂಗಾಯತ ಅಂದ್ರೆ ವೈದಿಕದ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ, ಆಚರಣೆಗಳನ್ನ ವಿರೋಧಿಸಲಿಕ್ಕೆ ಹುಟ್ಟಿದಂತಹ ಧರ್ಮ, ಅದರೊಳಗಿರುವಂತಹ ಶೋಷಣೆಯನ್ನ ವಿರೋಧಿಸಲಿಕ್ಕೆ ಹುಟ್ಟಿದಂತಹ ಧರ್ಮ. ಆದ್ರೆ ವೀರಶೈವರು ಸನಾತನದ ಒಂದು ಆಚರಣೆಗಳನ್ನ ಹೊಂದ್ಕೊಂಡು ನಮ್ದು ಇತಿಹಾಸ ಪ್ರಾಚೀನ ಕಾಲದಿಂದ ಇದೆ ಅಂತ ಹೇಳಿ, ಮತ್ತು ತಮ್ಮ ಧರ್ಮ ಗುರುಗಳದಾರೆ ಅವರು ಶಿವನ ಲಿಂಗದಿಂದ ಉದ್ಭವಗಳಾಗಿದ್ದಾರೆ ಅಂತ ಹೇಳಿ ಪಂಚಾಚಾರ್ಯರು ಅವರು ತಾವರ ಲಿಂಗದಿಂದ ಹುಟ್ಟಿದವರು ಅಂತ ಹೇಳಿ ಇವರು ಹೇಳ್ತಾರೆ. ಸೊ ಈ ರೀತಿ ಇಲ್ಲಿ ವೀರಶೈವರ ವಾದ ಅದೇ. ಹೀಗಾಗಿ ಇಲ್ಲಿ ಏನಿದೆ ಈ ಗೊಂದಲ ಈ ಇವತ್ತು ಆಗಿದೆ. ಆದರೆ ಜನಸಾಮಾನ್ಯರು ಎರಡನ್ನ ಆಚರಿಸುವಂತ ಜನಸಾಮಾನ್ಯರು ನಾವು ಕಾಣ್ತೀವಿ.
ಈ ಥರ ಇರುವಾಗ ಇನ್ನು ಮುಂದೆ ಇದಕ್ಕೆ ಮೂಲತಃ ನಾವು ಲಿಂಗಾಯತ ಮತ್ತು ವೀರಶೈವದಲ್ಲಿರುವಂಥ ಸೈದ್ಧಾಂತಿಕ ವ್ಯತ್ಯಾಸವೇನು ಮತ್ತು ಸಾಮ್ಯತೆ ಏನು ಮತ್ತು ಈ ಸಮಸ್ಯೆಗೆ ಪರಿಹಾರ ಏನು ಅನ್ನೋದನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ತೀನಿ. ಆ ಒಂದು ಪ್ರಯತ್ನ ಮಾಡ್ತೀನಿ. ಅದು ಕೆಲವೊಂದಷ್ಟು ಜನರಿಗೆ ಸರಿ ಅನಿಸ್ಬೋದು, ಕೆಲವೊಂದಷ್ಟು ಜನರಿಗೆ ತಪ್ಪು ಅನಿಸ್ಬೋದು. ಆದರೆ ತಮ್ಮ ಅಭಿಪ್ರಾಯಗಳನ್ನು ಸ್ವತಂತ್ರವಾಗಿ ತಾವು ಹೊಂದಲು ನಂದೇನು ಅಭ್ಯಂತರ ಇಲ್ಲ. ಆದರೆ ನನಗನಿಸಿದ್ದನ್ನು ನಾನು ಕಂಡುಕೊಂಡಂಥ ಕೆಲವು ವಿಷಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.